ಇನ್ನು ವಿಪಕ್ಷ ನಾಯಕರಾದ ಆರ್ ಅಶೋಕ್ ಅವರು ಕೂಡ ಈ ಎಲೆಕ್ಷನ್ ಬಗ್ಗೆ, ಅಂದ್ರೆ ಲೋಕಸಭೆ ಎಲೆಕ್ಷನ್ ಬಗ್ಗೆ ಮಾತನಾಡಿದ್ದಾರೆ. ಒಂದೆರಡು ಕ್ಷೇತ್ರ ಅಲ್ಲ, ಮೊದಲು ಇಪ್ಪತ್ತೈದು ಕ್ಷೇತ್ರ ಗೆದ್ದಿದ್ದೀವಿ, ಈಗ ಇಪ್ಪತ್ತೈದಲ್ಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲಲು ನಾವು ಶ್ರಮಿಸ್ತಾ ಇದ್ದೇವೆ, ಖಂಡಿತ ಇಪ್ಪತ್ತೆಂಟು ಕ್ಷೇತ್ರವನ್ನು ಕೂಡ ಗೆಲ್ತೀವಿ. ಮೋದಿ ಗ್ಯಾರಂಟಿ ಒಂದೇ, ಜನರಿಗೆ ನಿಜವಾದ ಗ್ಯಾರಂಟಿ ಇರೋದು ಅಂದ್ರೆ ಮೋದಿ ಗ್ಯಾರಂಟಿ ಮಾತ್ರ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಗ್ಯಾರಂಟಿಗಳು ಸುಳ್ಳು ಗ್ಯಾರಂಟಿಗಳು, ಎಲ್ಲ ಸುಳ್ಳು ಸುಳ್ಳು ಗ್ಯಾರಂಟಿ ಕೊಟ್ಟಿದ್ದಾರೆ, ಆದ್ರೆ ಮೋದಿ ಗ್ಯಾರಂಟಿ ಮಾತ್ರ ನಿಜವಾದ ಗ್ಯಾರಂಟಿ. ರಾಜ್ಯದಲ್ಲಿ ರಾಜ್ಯದಲ್ಲಿ ಮೋದಿ ಪರವಾದ ಅಲ ಇದೆ, ಹಾಗೆ ಲೋಕಸಭೆ ಚುನಾವಣೆಯಲ್ಲಿ ಮೋದಿನೇ ಗೆಲ್ಲೋದು ಅಂತ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್.
ಅವಶ್ಯಕತೆ ಇರಲ್ಲ, ನೀರಿನ ಅವಶ್ಯಕತೆ ಸಾಕಷ್ಟಿದೆ ನೀರು ಅವ್ರ ಹತ್ರ, ಆದ್ರೂ ನೀರು ತಗೊಂಡು ತುಂಬಿಸ್ಕೊಂಡಿದ್ದಾರೆ. ಇಲ್ಲಿ ನಮ್ಗೆ ಬರಗಾಲ. ಇಂಥ ಒಂದು ಕೆಟ್ಟ ಸರ್ಕಾರವನ್ನ ತೊಲಗಿಸ್ಬೇಕು, ಮತ್ತೆ ದೇಶಕ್ಕೆ ಮೋದಿಯವರೇ ಪ್ರಧಾನಮಂತ್ರಿ ಆಗಬೇಕು. ಮತ್ತೊಮ್ಮೆ ಮೋದಿ ಈ ಘೋಷಣೆಯೊಂದಿಗೆ ಈ ವಿಕಸಿತ ಭಾರತ ಇವತ್ತು ಹೊರಡ್ತಾ ಇದೆ. ನಾವಿರ್ಬೋದು, ವಿಜಯೇಂದ್ರ ಇರ್ಬೋದು, ನಮ್ಮ ಸದಾನಂದ ಗೌಡರು, ನಾವೆಲ್ಲರೂ ಕೂಡ ಇಡೀ ರಾಜ್ಯವನ್ನ ಪ್ರವಾಸ ಮಾಡಿ ಈ ಬಾರಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲುವಂಥದ್ದಕ್ಕೆ ನಿಮ್ಮ ಸಹಕಾರ ಬೇಕು, ಜನಗಳ ಸಹಕಾರ ಬೇಕು ಅನ್ನೋ ಒಂದು ವಿಕಸಿತ ಭಾರತ ಘೋಷಣೆಯೊಂದಿಗೆ ನಾವೆಲ್ಲರೂ ಹೊರಡ್ತಾ ಇದ್ದೀರಿ. ರಾಜ್ಯದಲ್ಲೂ ಕೂಡ ಅದೇ ಥರ ವಾತಾವರಣ ಇದೆ. ಕಳೆದ ಬಾರಿ ಇಪ್ಪತ್ತೈದು ಗೆದ್ದಿದ್ರಿ, ಈ ಬಾರಿ ಅದಕ್ಕೆ twenty five plus three, twenty five plus three, ಆ ಟ್ವೆಂಟಿ ಫೈವ್ ಪ್ಲಸ್ ತ್ರೀನ ಮಾಡೋ ಅಂಥದ್ದಕ್ಕೆ ನಮ್ಮ ಸಹಕಾರ ಎಲ್ಲರಿಗೂ ಬೇಕು. ಅದರಿಂದ ನಮ್ಮೆಲ್ಲ ಕಾರ್ಯಕರ್ತರು ಆ ದಿಕ್ಕಿನಲ್ಲಿ ಯೋಚನೆ ಮಾಡೋಣ. ಜನಗಳಿಗೆ ವಿಕಸಿತ ಭಾರತದ ವ್ಯಾನು ಹೋದಾಗ ಎಲ್ಲ ಕಡೆ ಸ್ವಾಗತ ಮಾಡಿ, ಎಲ್ಲ ಕಡೆ ಸ್ವಾಗತ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಮಾಡೋಣ. ಕಾರ್ಯಕರ್ತರು ಜನಕ್ಕೆ ಇದನ್ನು ಮೋದಿಯವರ ಗ್ಯಾರಂಟಿ ಏನಿದೆ ಅದೊಂದೇ ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿ ಮಾತ್ರ ಗ್ಯಾರಂಟಿ. ಇವರೇನೇ ಹೇಳ್ತಾ ಇದ್ದಾರಲ್ಲ ಚುನಾವಣೆ ಆದಮೇಲೆ ಗ್ಯಾರಂಟಿ ಇಲ್ಲ, ಆ ಗ್ಯಾರಂಟಿ ಇಲ್ಲ ಅಂತೇಳಿ, ಈ ಕಾಂಗ್ರೆಸ್ಸಿನ ಗ್ಯಾರಂಟಿ ಎಲ್ಲ ಪೊಳ್ಳು ಗ್ಯಾರಂಟಿ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಮೋದಿಯವರ ಗ್ಯಾರಂಟಿನೇ ಪರ್ಮನೆಂಟ್ ಗ್ಯಾರಂಟಿ.